ಅಧಿಕಾರ ಬಿಟ್ಟುಕೊಡ್ಲಿ ಅಂದರೆ ಹಾಲಪ್ಪನವರು ಹೇಳೋದಿಲ್ಲ, ನಾರಾಯಣಪ್ಪನವರು ಹೇಳೋಲ್ಲ.
ಹ್ಮ್
ಈ ವಿದ್ಯಾವಂತರು ಏನು ಅನ್ನೋ ಏನು ವರ್ಗ ಐತೆ, ಯಾರು ಬಾಯ್ ಬಿಡಲ್ಲ. ನಾನೀಗಾಗಲೇ ಒಂದು ಪ್ರತಿಭಟನೆ ಮಾಡಿದೆ, ಪತ್ರಿಕೆ ಹೇಳಿಕೆನೂ ಕೊಟ್ಟೆ. ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ, ಬೀಗ ಹಾಕ್ತೀನಿ ಎಲ್ಲ ಹೇಳಿದೆ. ಆಮೇಲೆ ಇದಕ್ಕೆ ಈಗ ಹಿಂದ್ಗಡೆ ಒಂದು ಇದನ್ನು ಕಟ್ಟಿದ್ದಾರೆ, ಈಗ ಆ ಖಾಲಿ ಜಾಗದಲ್ಲೇ ಒಂದು ಕಲ್ಯಾಣ ಮಂದಿರ ಕಟ್ಟಿದ್ದಾರೆ. ಅದಕ್ಕೆ ಹಾಲಪ್ಪನವ್ರು ದುಡ್ಡು ಕೊಡಿಸಿದ್ದಾರೆ, ಜಾಲಪ್ಪ ದುಡ್ಡು ಕೊಟ್ಟಿದ್ದಾರೆ, ಎಲ್ಲ ಎಂ ಪಿಗಳು ಕೊಟ್ಟಿದ್ದಾರೆ, ಎಲ್ಲ ಎಮ್ ಎಲ್ ಎಗಳು ದುಡ್ಡು ಕೊಟ್ಟಿದ್ದಾರೆ. ಅದ್ರದ್ದು ಲೆಕ್ಕಿಲ್ಲ. ಎರಡು ಲೆಕ್ಕ ಮಾಡಿದ್ದಾರೆ, ಎರಡು ಅಕೌಂಟ್ ಮಾಡಿದ್ದಾರೆ. ಅದನ್ನೀಗ ಡಿ ಆರ್ ಕೋರ್ಟಿಗೆ ಒಬ್ಬ ಹಾಕಿದಾನೀಗ. ನಿಮಗೆ ದಾಖಲೆ ಬೇಕಾದ್ರೆ ತೋರಿಸ್ತೀನಿ ಅದನ್ನು. ಡಿ ಆರ್ ಕೋರ್ಟಿಗೆ ಒಬ್ಬ ಅಲ್ಲಿ ಈಗ ಕಾರ್ಯದರ್ಶಿಯಾಗಿದ್ದಾನೆ ಹಾಕಿದ್ದಾನೆ. ನೋಡೋಣ ಎಲ್ಲಿ ತನಕ ಬರುತ್ತೆ ಅಂತ ಸುಮ್ಮನೆ ಹಾಕಿದ್ದೀನಿ. ಆಮೇಲೆ ಈ ಸುದ್ದಿನ ಎಂ ಪಿ ಆಗಿದ್ದರು ಐನೂರು ಮಂಜುನಾಥ್ ಅವರಿಗೆ ಇದು ಕೊಟ್ಟು ಇದನ್ನೊಂದು ಇದನ್ನು ಸೂಕ್ತ ಕ್ರಮ ತಗೊಳ್ರಿ, ಟ್ರಸ್ಟ್ ಆ್ಯಕ್ಟ್ ಮೇಲೆ ತಗೊಳ್ಳಿ ಅಂತ ಚೀಫ್ ಸೆಕ್ರೆಟ್ರಿ ಕೊಟ್ಟೆ, ಮುಖ್ಯಮಂತ್ರಿ ಕೊಟ್ಟೆ, ಚೀಫ್ ಸೆಕ್ರೆಟ್ರಿ ಕೊಟ್ಟೆ, ಮುಖ್ಯಮಂತ್ರಿ ಕೊಟ್ಟೆ, ಎಲ್ಲ ಅಧಿಕಾರಸ್ಥರಿಗೂ ಕೊಟ್ಟೆ.
ಹ್ಮ್
ಯಾರು ಏನೂ ಆಗಲ್ಲ, ಅದು ಹಾಗೆ ಈಗ ಕೋರ್ಟ್ನಲ್ಲಿ ಇದೆ. ಈಗ ಈಗ ಕೋರ್ಟ್ನಲ್ಲಿ ಇದೆ ಅಂದರೆ ಕುಮಾರ್ ಬಂಗಾರಪ್ಪ ಇಲ್ಲ ನಾನಿದು ಮಾಡ್ತೀನಿ ಅಂಥೇಳಿ ಕುಮಾರ್ ಬಂಗಾರಪ್ಪಗೆ ಅವನಿಗೆ ವಿರುದ್ಧ ಆಯ್ತಲ್ಲ, ಅವನು ಕೋರ್ಟಿಗೆ ಹಾಕಿ ಒಬ್ಬ ಸುಪ್ರೀಂ ಕೋರ್ಟ್ ಅಡ್ವೊಕೇಟನ್ನೊಬ್ಬನ್ನ ಇಲ್ಲಿಗೆ ಅಪಾಯಿಂಟ್ ಮಾಡಿದ್ದಾನೆ. ಅವರು ಆಗಾಗ್ಗೆ ಬರ್ತಾರೆ, ಕೇಸ್ ಒಂದು ನಡೀತಾ ಇದೆ. ಅವ್ರ ಕೇಸಿ ಅವ್ರ ಕೇಸ್ ಇದ್ದಾಗ ನಮ್ಮದು ಕೂಡ ನಮ್ಮನ್ನು ಕೂಡ ಪಾರ್ಟಿ ಮಾಡಬೇಕು ಅಂಥೇಳಿ ನಾನೊಬ್ಬ ವಕೀಲನ ಇಟ್ಕೊಂಡಿದ್ದೀನಿ, ನಮ್ಮ ರಾಮಚಂದ್ರ ಅಂತ ನಮ್ಮ ಕುಮಟಳ್ಳಿ ಅವನು ನಮ್ಮ ವಕೀಲ.
ಕುಮಟಳ್ಳಿ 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 ಹ್ಮ್ ಹ್ಮ್
ಇವತ್ತು ಬೆಳಗ್ಗೆ ಕೂಡ ಮಾತಾಡಿದೆ, ಏನಾತಪ್ಪ ಕೇಸು ನಡೀತಾ ಇದೆ ನಡೀತಾ ಇದೆ. ಇದು ಎಂಥದ್ರಿ ಇದು?
ಅಲ್ಲ, ಸಿವಿಲ್ ಡಿಸ್ಪ್ಯೂಟ್ ತೀರ್ಮಾನ ಆಗ್ಲಿಕ್ಕೆ ಇನ್ನು ಹತ್ತು ಇಪ್ಪತ್ತು ವರ್ಷ ಬೇಕು ಬಿಡಿ.
ಅದು ಎಷ್ಟು ವರ್ಷನಾಗಲಿ ಕೇಳೋ ಒಂದು ಬಾಯಾರು ಬೇಕಾ, ಪ್ರತಿಭಟನೆ ಮಾಡೋ ಇದಾರು ಬೇಕಾ?
ಜಾಸ್ತಿ ಯುವಕರಿಗೆ ಅದು ಇಲ್ಲ ಅಂತ.
ನಾವು ಯಾರು ಪ್ರಾಮಾಣಿಕವಾಗಿ ಮಾಡಿದಾರೋ ಅವ್ರ ಮೇಲೆ ಅಲಿಗೇಷನ್ ಕೊಡ್ಸು. ಸ್ವಾಮಿಯರ ಹೆಂಡತಿ ಹೆಸರನ್ನ ಬರ್ಸಿರು.
ಅದಕ್ಕೇನಂತಾರೆ ಈಗ? ಅದ್ರಾಗೂ ಈ ದೇವ್ರ ಹುಡ್ರೆ ಹಂಗೆ ಆಗಿದ್ದಾರೆ, ವಿದ್ಯಾವಂತರಾದರೆ ಹಂಗೆ ಆಗ್ಬಿಟ್ಟಿದ್ದಾರೆ.
ಹ್ಞೂ.
ಈ ಇದೊಂದು ದುರಂತ. ಎಂಬತ್ತೆರಡು ಎಕರೆ ಜಮೀನಿಗೆ ಎಷ್ಟಾಗಬೇಕು ಹೇಳಿ ಈಗ ಶಿವಮೊಗ್ಗ ಸಿಟಿ ಒಳಗೆ ಒಂದು ಸೈಟಿಗೆ ಎಷ್ಟು ಹೇಳಿಲ್ಲ, ಮೂವತ್ತು ನಲ್ವತ್ತು ಸೈಟ್ ಎಷ್ಟಾಗುತ್ತೆ ಅಂಥದ್ದು. ಎಂಬತ್ತೆರಡು ಎಕರೆ ಜಮೀನು ಹಾರ್ಟ್ ಆಫ್ the ಸಿಟಿಲಿದ್ದರೆ ಅದಕ್ಕೆ ದುಡ್ಡು ಎಷ್ಟು ಹೇಳಿ? ನಾವು ಮಂಜೂರು ಮಾಡಿದ ಡೆಂಟಲ್ ಕಾಲೇಜು ಪುಣ್ಯಾತ್ಮರು ಕೊಟ್ಟ ದುಡ್ಡಿನಲ್ಲಿ ಒಂದೊಂದು ಚೇರಿಗೆ ಒಂದು ಲಕ್ಷ ಚಿಲ್ಲರೆನ ಆಗುತ್ತೆ. ಡೆಂಟಲ್ ಚೇರ್ ಇದೆಯಲ್ಲ, ಒಂದು ಲಕ್ಷ ಚಿಲ್ಲರೆ ಒಂದೊಂದು. ಅದೆಲ್ಲ ಇವು ಮನೆ ಹಾಳಾಗ ಇದಾಗ್ಬಿಡೋದ. ಅವನೇ ಜಿಲ್ಲಾ ಮಂತ್ರಿ ಆಗಿದ್ದಾನೆ, ಅವನಿಗೆ ನಾವು ತಲೆ ಎತ್ಕೊಂಡು ಓಡಾಡೋದಾದ್ರು ಹೇಗೆ? ನಾವು ಆತ್ಮಹತ್ಯೆ ಮಾಡ್ಕೋಬೇಕು ಇದನ್ನು. ಆದರೆ ಆತ್ಮಹತ್ಯೆ ಮಾಡ್ಕೊಳಲ್ಲ. ಇಲ್ಲ, ಇದನ್ನು ಸಹಿಸೋದಕ್ಕೆ ಆಗಲ್ಲ.